ಭಕ್ತರೇ,
ಹಾ.
ನಿಯಮ ಇತ್ತುಂಡವು ನೇಮ.
ಅಂಚ.
ನಿಯಮ ತತ್ತುಂಡವು ನೀರಿಡುದಿನ ಓಮಗೆ.
ಸತ್ಯ.
ಅತ್ತೆ.
ಹಾ.
ಅಪಗನ್ನಾಡದಾದ ಅಂದ್ ಕೆನ್ನಗ ಒಂಜಿನೇ ದಿನ ಜನನ, ಎರಡನೇ ದಿನ ಜೀವನ, ಮೂಜನೇ ದಿನ ಮರಣ.
ಹಾ. ಹಾ.
ಜನನ ಕಾಲುಡೆ ಮಾನವರಿಗೆ ಮರಣ ನಿಶ್ಚಿತವಾದ ಉಂಡು.
ಹಾ.
ಮಣ್ಣದ ಮಡಿಕೆಗೆ ಸಮಾನವಾಯಿನ ಜೀವನ.
ಹಾ.
ಮಣ್ಣದ ಮಡಿಕೆ ಯಾಪ ದರಿವೂ ಪನ್ಪುನ ಗೋಚಾರೆಂಗಲೆ ಗಿಜ್ಜಿ Panjurli.
ಅಂಚ.
ಅಧರ್ಮ ಅನಚಾರುಡು ಪೋಯಿನಾಯನ ಪದ್ರಾಡು ವರ್ಷದ ಆಯುಷನು ದರ್ತು ಕೊರುಪಿನಲ.
ಹಾ.
ಸತ್ಯ ಧರ್ಮಡುಪ್ಪುನಾಯನ ಪದ್ರಾಡು ವರ್ಷದ ಆಯುಷನು ಹೆಚ್ಚು ಮಲ್ಪುನಲ.
ಹಾ. ಹಾ.
ಪುಣ್ಯಭೂಮಿಡು ಮೂಜಿ ಮೂರ್ತಿಲ್ಡು ವರಬಲ ವಸಂದು ಮಾಯ.
ಅಂಚ.
ಅತೆ.
ಹಾ.
ಅಪಗನ್ನಾಡ ಎಂಕ್ ಬ್ರಹ್ಮನ ವರ, ಪಾರ್ವತಿನ ಬರವು, ಈಶ್ವರನ ಶಾಪ, ನಾರಾಯಣಪ್ಪನೆ.
ಹಾ.
ಐಷದ ಪಟ್ಟ ಜಪತ ಮಾಲಿನ ಕೊರಿಯೇರು.
ಹಾ.
ಎನ್ನ ಕಿರುದಾಡಿನ ಬೊಲ್ತೆರಿ.
ಹಾ.
ಒಂದೇ ನಿಕ್ಕ ಆಯುಧಾಂದು ಬಂಡಿ.
ಅಂಚ.
ಧರ್ಮನು ಪರಿಶೋಧನೆ ಮಲ್ಪುಲ.
ಹಾ.
ಅಧರ್ಮ ನಾಶ ಮಲ್ಪುಲ.
ಹಾ.
ಧರ್ಮದೈವಾದ ಒಲಿದು ಬಲ್ಲ ಪನ್ಪುನ ವಿಚಾರ.
ಅಂಚ.
ವಾ ಕುಟುಂಬಡ್ಲ Panjurli ದೈವ ಮೂನಿಜೆ.
ಅಂಚ.
ಯಾನು.